ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ಡಾಕ್ಟರ್ ಚಂದ್ರಶೇಖರ್ ಸರ್ಜಾ, ನಿಮ್ಮ ಲೈಫ್ ಸ್ಟೈಲ್ ಫಿಸಿಷಿಯನ್. ನಾವಿವತ್ತು ಸಾಮಾನ್ಯವಾಗಿ ಮಹಿಳೆಯರಲ್ಲೇ ಜಾಸ್ತಿ ಇರುವಂತಹ ಈ ಥೈರಾಯ್ಡ್ ಸಮಸ್ಯೆ ಬಗ್ಗೆ ಮಾತಾಡೋಣ. ವೀಕ್ಷಕರೇ, ಸಾಮಾನ್ಯವಾಗಿ ಥೈರಾಯ್ಡ್ ಅನ್ನೋದು ಮಹಿಳೆಯರಲ್ಲಿ ಅತಿ ಹೆಚ್ಚು ಜಾಸ್ತಿ ಬರ್ತಾ ಇದೆ. ಪುರುಷರಿಗೆ ಕಂಪೇರ್ ಮಾಡಿದ್ರೆ 5 ಪಟ್ಟು ಮಹಿಳೆಯರಲ್ಲಿ ಹೆಚ್ಚಾಗಿ ಈ ಥೈರಾಯ್ಡ್ ಸಮಸ್ಯೆಗಳು ಇತ್ತೀಚೆಗೆ ಜಾಸ್ತಿ ಕಾಣಿಸ್ತಾ ಇದೆ. ಸಾಧಾರಣವಾಗಿ ಯಾರಿಗೂ ಥೈರಾಯ್ಡ್ ಸಮಸ್ಯೆಗೆ ಅಂತ ಯಾರು ಡಾಕ್ಟರ್ ಹತ್ರ ಹೋಗಲ್ಲ, ಯಾವುದೋ ಒಂದು ಪ್ರಾಬ್ಲಮ್ ಇಟ್ಕೊಂಡು ಹೋಗಿರ್ತೀರಾ. ಫಾರ್ ಎಕ್ಸಾಂಪಲ್, ನೀವು ಅಂದ್ರೆ ಮುಟ್ಟು ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದೊಂದು ಕೆಲವರು ಏನು ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿದ್ರೆ, ನನಗೆ ಈ ತಿಂಗಳು ಒಂದ್ಸಲ ಮುಟ್ಟಾಯ್ತು ಅಂತ ಹೇಳಿದ್ರೆ ಇನ್ನೊಂದು ಒಂದ್ ತಿಂಗಳು 2 ತಿಂಗಳು ಮುಟ್ಟೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಇರ್ರೆಗ್ಯುಲರ್ ಆಗಿ ಆಗುತ್ತೆ ಸರ್, ಒಂದು 15 ದಿನ ಮುಂಚೆ ಆಗುತ್ತೆ, ಕೆಲವರಿಗೆ 15 ದಿನ ಬೇಗ ಆಗುತ್ತೆ, ಅಥವಾ 15 ದಿನ ಲೇಟ್ ಆಗುತ್ತೆ ಅಂತ ಸಮಸ್ಯೆಗಳಾಗ್ತವೆ. ಸೊ ಆಗ ಡಾಕ್ಟರ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಹೌದಾ ಇಷ್ಟೊಂದೆಲ್ಲ ಇರೆಗ್ಯುಲರ್ ಆಗ್ತಾ ಇದೆ ಅಂತ ಹೇಳಿದ್ರೆ ಒಂದ್ಸಲ ಯಾಕೆ ಥೈರಾಯ್ಡ್ ನೀವು ಚೆಕ್ ಮಾಡಿಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ನಿಮಗೆ T3, T4, TSH ಅನ್ನೋ ಹಾರ್ಮೋನ್ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು thyroid ಫಂಕ್ಷನ್ ಟೆಸ್ಟ್ ಅನ್ನು ಮಾಡಿಸ್ತಾರೆ. ಅದರಲ್ಲಿ ನಿಮ್ಮ TSH levels ಸ್ವಲ್ಪ ಜಾಸ್ತಿ ಬರುತ್ತೆ. ಆವಾಗ ನೋಡಿ ನಿಮಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಅದರಿಂದನೇ ನಿಮಗೆ ಈ ಮುಟ್ಟಿನ ಸಮಸ್ಯೆಗಳಾಗ್ತಾ ಇರೋದು ಅಂತ ಹೇಳ್ಬಿಟ್ಟು ನಿಮಗೆ ಇದೊಂದು ಥೈರಾಯ್ಡ್ ಹಾರ್ಮೋನ್ ಬರುತ್ತೆ ಮಾತ್ರೆ, ಇದನ್ನ ನೀವು ರೆಗ್ಯುಲರ್ ಆಗಿ ತಗೋಬೇಕು ಅಂತ ಕೊಡ್ತಾರೆ. ಹೌದಾ, ಇದರಿಂದನೇ ಆಗ್ತಾ ಇದೆ ನನಗೆ ಈ ಥೈರಾಯ್ಡ್ ಇದು ಮುಟ್ಟಿನ ಸಮಸ್ಯೆ ಇದರಿಂದನೇ ಆಗ್ತಾ ಇರ್ಬೋದು ಅಂತ ನೀವು ತೊಗೊಳಕ್ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮ TSH levels normal ಆಗುತ್ತೆ ಒಂದ್ ತಿಂಗಳು 2 ತಿಂಗಳು ತಗೊಂಡ ನಂತರ. ಆದ್ರೆ ನೀವು ಹೋಗಿರ್ತೀರಲ್ಲ ಮೇನ್ ಪ್ರಾಬ್ಲಮ್ ಮುಟ್ಟಿನ ಸಮಸ್ಯೆ, ಅದು ಕಡಿಮೆ ಆಗಿರುತ್ತಾ? ಸುಮಾರು ಕೇಸಸ್ ಅಲ್ಲಿ ಅದಾಗಿರಲ್ಲ. ಇನ್ನೊಬ್ರು ಇನ್ನೊಂಥರ ವಿಚಿತ್ರವಾದ ಪ್ರಾಬ್ಲಮ್ಸ್ ಏನಂದ್ರೆ ಕೂದಲು ಉದುರೋದು, ತುಂಬಾ ಕೂದಲು ಉದುರ್ತಾ ಇರುತ್ತೆ. ಶಾಂಪೂ ಮೇಲೆ ಶಾಂಪೂ ಚೇಂಜ್ ಮಾಡಿರ್ತೀರಾ, ಎಣ್ಣೆಗಳ ಮೇಲೆ ಎಣ್ಣೆಗಳು ಚೇಂಜ್ ಮಾಡಿರ್ತೀರಾ, ಡಾಕ್ಟರ್ ಮೇಲೆ ಚೇಂಜ್ ಮಾಡಿರ್ತೀರಾ, ಅಷ್ಟೇ ಸಪ್ಲಿಮೆಂಟ್ಸ್ ಕೂಡ ತಗೊಂಡಿರ್ತೀರಾ, ಆದ್ರೂ ಕೂಡ ಕೂದಲು ಉದುರೋದು ನಿಲ್ತಾ ಇರಲ್ಲ. ಎಲ್ಲಿ ನೋಡಿದ್ರು ಕೂದಲು ವಿಚಿತ್ರವಾಗಿ ಕೈ ಕೂದಲು ಕೈ ಹಾಕಿ ಎಳ್ದ ಅಂದ್ರೆ ಇಷ್ಟಿಷ್ಟು ಕೂದಲು ಕೈಗೆ ಬರುತ್ತೆ ಸರ್ ಅಂತ ಹೇಳ್ತೀರಾ. ಅಂತವ್ರು ಸುಮಾರು ಜನ ಇದ್ದಾರೆ. ಅವರಲ್ಲೂ ಕೂಡ ಈ ಥೈರಾಯ್ಡ್ ಸಮಸ್ಯೆ ಇರುತ್ತೆ, ಅವರಿಗೆ ಥೈರಾಯ್ಡ್ ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ. ಆದ್ರೆ ಥೈರಾಯ್ಡ್ ಸಮಸ್ಯೆಯ ಮಾತ್ರೆಗಳು ತಗೊಂಡ್ರು ಕೂಡ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗ್ತಾ ಇರಲ್ಲ. ಇನ್ ಕೆಲವರಿಗೆ ಅನ್ಎಕ್ಸ್ಪ್ಲೈನ್ಡ್ ವೆಯ್ಟ್ ಗೇನ್, ತುಂಬಾ ವೆಯ್ಟ್ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗಂತೂ ಒಂದು 5-6 ತಿಂಗಳಿಂದ ನನ್ನ ವೆಯ್ಟ್ ಸಡನ್ ಆಗಿ ಜಾಸ್ತಿ ಆಯ್ತು ಅಂತ ಹೇಳೋರು ಸುಮಾರು ಜನ ಇದ್ದಾರೆ. ಅವರಲ್ಲೂ ಕೂಡ ಈ ಥೈರಾಯ್ಡ್ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಆದ್ರೆ ಥೈರಾಯ್ಡ್ ಮಾತ್ರೆಗಳು ತಗೊಂಡ ತಕ್ಷಣ ವೆಯ್ಟ್ ಲಾಸ್ ಆಗೋದಿಲ್ಲ. ಅದೇ ರೀತಿ ಇನ್ನೂ ಬೇರೆ ಬೇರೆ ಲೈಕ್ ಮೂಡ್ ಡಿಸ್ಟರ್ಬೆನ್ಸ್ ಇರ್ಬೋದು, ನರ್ವಸ್ನೆಸ್, ಇರಿಟೇಬಿಲಿಟಿ, ಸ್ವಲ್ಪ ವಿಚಿತ್ರ ವಿಚಿತ್ರ ಮಾನಸಿಕವಾಗಿ ಖಿನ್ನತೆ, ಯಾವುದೇ ಒಂದು ಕೆಲಸ ಮಾಡೋದ್ರಲ್ಲಿ ಫೋಕಸ್ ಇರಲ್ಲ. ಕೆಲವರಿಗೆ ಏನಂದ್ರೆ ಮೂಳೆಗಳಲ್ಲೆಲ್ಲ ನೋವು, ಎಲ್ಲೆಲ್ಲಿ ನೋಡಿದ್ರು ನೋವು ಅಂತ ಹೇಳ್ತಾ ಇರ್ತಾರೆ. ಸರಿಯಾಗಿ ಒಂದು ಕ್ಯಾಲ್ಸಿಯಂ ಮೆಟಬಲೈಸ್ ಆಗ್ತಾ ಇರಲ್ಲ. ಈ ತರ ಎಲ್ಲ ಸಮಸ್ಯೆಗಳಿಗೆ ಹೋದಾಗ ಈ ಥೈರಾಯ್ಡ್ ಚೆಕ್ ಮಾಡಿಸ್ಬಿಟ್ಟು ಥೈರಾಯ್ಡ್ಗೆ ಸಂಬಂಧಪಟ್ಟಂಗೆ ಮಾತ್ರೆಗಳನ್ನಂತೂ ಕೊಡ್ತಾರೆ. ಇದರಿಂದ ಎಲ್ಲ ಪ್ರಾಬ್ಲಮ್ ಸರಿ ಆಗುತ್ತೆ ಅಂತ ಅನ್ಕೊಳ್ತೀರಾ, ಆದ್ರೆ ಸರಿ ಆಗಿರಲ್ಲ. ಹಾಗಾಗಿ ವೀಕ್ಷಕರೇ, ನಾನು ಇವತ್ತು ಇಲ್ಲಿ ಬಂದು ನಿಮ್ಮ ಮುಂದೆ ಬಂದಿರುವಂತ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಈ ಒಂದು ಥೈರಾಯ್ಡ್ ಮಾತ್ರೆಗಳನ್ನ ತಗೊಂಡ್ರು ಕೂಡ ನಮ್ಮ ಥೈರಾಯ್ಡ್ ಆಲ್ರೆಡಿ ಫಂಕ್ಷನ್ ಕಡಿಮೆ ಮಾಡಿಬಿಟ್ಟು ತಮ್ಮ ಹಾರ್ಮೋನ್ ಉತ್ಪನ್ನ ಕಡಿಮೆ ಮಾಡಿದ್ಮೇಲೆ ಕೂಡ ಆ ಹಾರ್ಮೋನ್ ಜಾಸ್ತಿ ಮಾಡಿದ್ರು ಕೂಡ ನಮಗೆ ಆ ಥೈರಾಯ್ಡ್ ನಿಂದ ಏನ್ ನಮ್ಮ ಬಾಡಿಲಿ ಡ್ಯಾಮೇಜ್ ಆಗಿತ್ತೋ ಅದನ್ನ ಸರಿ ಮಾಡ್ಲಿಕ್ಕೆ ಅಂತ ಮೆಡಿಸಿನ್ಸ್ ಕೊಡೋದಲ್ಲ. ಅದು ಕೇವಲ ಒಂದು ಥೈರಾಯ್ಡ್ ನಾರ್ಮಲ್, ನಿಮ್ಮ TSH levels normal ಆಗಿರ್ಲಿ ಅಂತ ಕೊಡುವಂತ ಮೆಡಿಸಿನ್ಸ್. ಆದ್ರೆ ನಿಮ್ಮ ಒಳಗಡೆ ಇರುವಂತ ಕಾರಣಗಳನ್ನ ಕಂಡಿಡ್ಕೊಂಡು ನಿಮ್ಮ ಥೈರಾಯ್ಡ್ ಸಮಸ್ಯೆ ಯಾಕೆ ಉಂಟಾಗ್ತಿದ್ದ ಕಂಡಿಟ್ಕೊಂಡು ಅದಕ್ಕೆ ಚಿಕಿತ್ಸೆ ನೀಡಿದ್ರೆ ನಿಮಗೆ ಈ ಥೈರಾಯ್ಡ್ ನಿಂದ ಆಗ್ತಿರೋ ಸಮಸ್ಯೆಗಳು ಸಂಪೂರ್ಣವಾಗಿ ಗುಣವಾಗುತ್ತೆ. ಮತ್ತು ಮುಂದೆ ನೀವು ಈ ಥೈರಾಯ್ಡ್ನೇ ಚೆನ್ನಾಗಿ ಮಾಡಿಕೊಂಡು ನೀವು ಥೈರಾಯ್ಡ್ ಮಾತ್ರೆಗಳನ್ನ ಸಂಪೂರ್ಣವಾಗಿ ಬಿಟ್ಟು ಕೂಡ ಬಿಡಬಹುದು. ಆ ರೀತಿಯ ಒಂದು ವೈಜ್ಞಾನಿಕ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ.
ನಿಮ್ಮ ಸಮಸ್ಯೆಗಳಿಗೆ ಮೂಲ ಕಾರಣ ಏನು ಅಂತ ತಿಳ್ಕೊಂಡ್ರೆ ಆ ಸಮಸ್ಯೆಯಿಂದ ಹೊರಗಡೆ ಬರೋದು ತುಂಬಾ ಸುಲಭ ಆಗಿರುತ್ತೆ. ಹಾಗಾಗಿ ನೀವು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಲ್ಲಿ ಅಂತ ಹೇಳಿದ್ರೆ ನಿಮ್ಮ ಒಂದು ಥೈರಾಯ್ಡ್ ರಿಪೋರ್ಟ್. ಅದರಲ್ಲಿ ಮೂರು ಅಂಶ ಇರುತ್ತೆ, ಒಂದು T3, ಒಂದು T4, ಇನ್ನೊಂದು TSH. TSH ಅಂದ್ರೆ thyroid-stimulating hormone ಅಂತ ಹೇಳ್ಬಿಟ್ಟು. ನಮ್ಮ ದೇಹದಲ್ಲಿ ಜಾಸ್ತಿ ಉತ್ಪಾದನೆ ಆಗದಲ್ಲೇ ಇದ್ರೆ ನಮ್ಮ ಥೈರಾಯ್ಡ್ ಹಾರ್ಮೋನು, ಈ TSH ಅನ್ನೋ ಹಾರ್ಮೋನ್ ಜಾಸ್ತಿ ಆಗುತ್ತೆ. ಆದ್ರೆ ಈ TSH ಅನ್ನೋ ಹಾರ್ಮೋನ್ ಉತ್ಪಾದನೆ ಆಗೋದು ಥೈರಾಯ್ಡ್ ಇಂದ ಅಲ್ಲ, ಅದು ಉತ್ಪಾದನೆ ಆಗೋದು ನಮ್ಮ ಬ್ರೈನ್ ಇಂದ. ಈ ಬ್ರೈನ್ ಇಂದ ಉತ್ಪಾದನೆ ಅಂತ ಈ TSH hormone ನಮ್ಮ ಥೈರಾಯ್ಡ್ಗೆ ಸಿಗ್ನಲ್ ನ ಕಳಿಸ್ಬಿಟ್ಟು T4 ನ ಪ್ರೊಡಕ್ಷನ್ ಜಾಸ್ತಿ ಮಾಡುತ್ತೆ. T4 is a precursor hormone. ನಮ್ಮ ಥೈರಾಯ್ಡ್ ಉತ್ಪಾದನೆ ಮಾಡೋದು T4. ಅದು T3 ಆಗಿ ಕನ್ವರ್ಟ್ ಆಗಬೇಕು. T3 ಇದೆಯಲ್ಲ, ಅದೇ ಮೇನ್ ಥೈರಾಯ್ಡ್ ಹಾರ್ಮೋನ್. ಇದು ಆಕ್ಚುಲಿ ನಮ್ಮ ದೇಹದಲ್ಲಿ T4 ನ T3 ಆಗಿ ಕನ್ವರ್ಟ್ ಆಗೋದು ಒಂದು 70ರಿಂದ 80% ಅಷ್ಟು ನಮ್ಮ ಲಿವರ್ನಲ್ಲಿ. ಮೊದಲನೇ ನಾವು ಅರ್ಥ ಮಾಡ್ಕೋಬೇಕು, ಈ T4 ಮತ್ತು T3 levels normal ಆಗಿದ್ರೆ ಮಾತ್ರ ಈ TSH normal ಆಗಿರುತ್ತೆ. ನೀವು ತಗೊಳ್ತಿರೋ ಥೈರಾಯ್ಡ್ ಮಾತ್ರೆಗಳು ಅಂತ ಹಾರ್ಮೋನ್ ಮಾತ್ರೆಗಳು, ಅದು T4 ಅನ್ನುವಂಥ ಹಾರ್ಮೋನ್. ಆ T4 hormone ಎಷ್ಟೇ ನೀವು ನುಂಗಿದ್ರು ಕೂಡ ಅದು T3 ಆಗಿ ಕರೆಕ್ಟಾಗಿ ಕನ್ವರ್ಟ್ ಆಗಬೇಕು. ಆವಾಗಲೇ ನಿಮಗೆ ಈ ಪ್ರಾಬ್ಲಮ್ಸ್ ಇಂದ ಮುಕ್ತಿ ಸಿಗಕ್ ಸಾಧ್ಯ. ಈಗ ಸರಿಯಾಗಿ ಅದು ಕನ್ವರ್ಷನ್ ಆಗದಲ್ಲೇ ಇದ್ರೆ ನಿಮಗೆ ಆಗ್ತಾ ಇರುವಂತಹ ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ. ಇನ್ನೊಂದು ಒಂದು ವಿಷಯ ನೀವು ಅರ್ಥ ಮಾಡ್ಕೋಬೇಕು, ಥೈರಾಯ್ಡ್ ಇಂದ ಯಾಕೆ ಇಂಥ ಎಲ್ಲ ಸಮಸ್ಯೆ ಬರ್ತವೆ ಅಂತ ಹೇಳಿದ್ರೆ, ನಮ್ಮ ಈ ಥೈರಾಯ್ಡ್ ಹಾರ್ಮೋನ್ ಅನ್ನೋದು ನಮ್ಮ ಒಂದು ಕ್ಯಾಲಿಬ್ರೇಟಿಂಗ್ ಹಾರ್ಮೋನ್. ನಮ್ಮ ದೇಹದ ಮೆಟಬಾಲಿಸಮ್, ನಾವು ತಿನ್ನಂತ ಆಹಾರ ಜೀರ್ಣವಾಗಿ ಅದು ಸರಿಯಾಗಿ ಪಚನೆ ಆಗಿ ಅದು ಅಬ್ಸಾರ್ಪ್ಷನ್ ಆಗಿ ನಮ್ಮ ದೇಹಕ್ಕೆ ಬೇಕಾಗುವಂತಹ ಪೌಷ್ಟಿಕಾಂಶಗಳನ್ನ ಕೊಟ್ಟು ನಮ್ಮ ದೇಹದಿಂದ ಸಲೀಸಾಗಿ ಹೊರಗಡೆ ಹೋಗುವಂತ ಪ್ರಕ್ರಿಯೆ ನಾರ್ಮಲ್ ರೇಟ್ ಅಲ್ಲಿ ಇದ್ರೆ ಅದಕ್ಕೆ ನಾವು ಮೆಟಬಾಲಿಸಮ್ ಅಂತೀವಿ. ನಮ್ಮ ದೇಹದ ಪ್ರತಿಯೊಂದು ಕ್ರಿಯೆಗಳು ನಡೀಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾವು ಮೆಟಬಾಲಿಸಮ್ ಅಂತೀವಿ. ಈ ಮೆಟಬಾಲಿಸಮ್ನ ಚುರುಕು ಮಾಡುವಂತದ್ದೇ ಈ ಥೈರಾಯ್ಡ್ ಅನ್ನೋ ಹಾರ್ಮೋನ್. ಅದು ಎಲ್ಲಾ ತರ ಒಂದು ಅಂಗಾಂಗಗಳ ಮೇಲೂ ಕೂಡ ಇದು ಕಂಟ್ರೋಲ್ ಅನ್ನು ಹೊಂದಿರುತ್ತೆ. ನಮ್ಮ ಈ ಥೈರಾಯ್ಡ್ ಗ್ರಂಥಿ ಅನ್ನೋದು one of the main endocrine hormone. ಅದು ನಮ್ಮ ಕೂದಲು ಉದುರೋದ್ರಿಂದ ಇರ್ಬೋದು, ನಮ್ಮ ಮುಟ್ಟು ರೆಗ್ಯುಲೇಟ್ ಆಗೋದ್ರಿಂದ ಇರ್ಬೋದು, ನಮ್ಮ ದೇಹದ ತೂಕ ಜಾಸ್ತಿ ಆಗೋದಂತ ಇರ್ಬೋದು, ಇದೆಲ್ಲದ್ರ ಮೇಲೆ ಕಂಟ್ರೋಲ್ ಇರುತ್ತೆ. ಯಾಕಂತ ಹೇಳಿದ್ರೆ ಆ ಮೆಟಬಾಲಿಸಮ್ ಮೇಲೆ ಇವೆಲ್ಲಾ ಕ್ರಿಯೆಗಳು ಅವಲಂಬಿತವಾಗಿರುತ್ತೆ. ಸೊ ಒಂದ್ಸಲ T4 to T3 conversion ಆಗ್ಲಿಲ್ವಾ, ನಮ್ಮ T3 ಸರಿಯಾದ ಲೆವೆಲ್ಸ್ ಇಲ್ಲ ಅಂದಾಗ ಈ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಹಾಗಾಗಿ ಜಸ್ಟ್ ನೀವು ಥೈರಾಯ್ಡ್ T4 ನ ತಗೊಂಡ್ಬಿಟ್ಟು ಅದು T3 ಸರಿಯಾಗಿ ಕನ್ವರ್ಟ್ ಆಗ್ತಾ ಇದೆಯೋ ಇಲ್ವೋ ಅಂತ ನೋಡ್ಕೊಳ್ದಾರೆ ಇದ್ರೆ ನಿಮ್ ಪ್ರಾಬ್ಲಮ್ ಸರಿಯಾಗಲ್ಲ. ಮೊದಲಿಗೆ ನಾನು ಡಿಸ್ಕಸ್ ಮಾಡ್ಕಿರೋ ವಿಷಯ, ಈ T4 to T3 conversion ಆಗೋದ್ರಲ್ಲಿ ಪ್ರಾಬ್ಲಮ್ಸ್ ಯಾಕೆ ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಮುಂಚೆನೇ ಹೇಳ್ದಂಗೆ ಲಿವರ್ 70ರಿಂದ 80% ನಮ್ಮ T4 T3 convert ಆಗೋದು ಲಿವರ್ನಲ್ಲಿ. ನಮ್ಮ ಲಿವರ್ನ ಆರೋಗ್ಯ ಸರಿಯಾಗಿದ್ದಲ್ಲಿ ಮಾತ್ರ ಈ ಒಂದು ಕನ್ವರ್ಷನ್ ಚೆನ್ನಾಗಿರುತ್ತೆ. ಈ ಕೆಲವು ಟೈಮ್ ಕೆಲವರಲ್ಲಿ ಫ್ಯಾಟಿ ಲಿವರ್ ಜಾಸ್ತಿ ಸಮಸ್ಯೆ ಇರುತ್ತೆ, ಇಲ್ಲ ಲಿವರ್ನಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ಸ್ ಇರ್ಬೋದು, ತುಂಬಾ ಟಾಕ್ಸಿಸಿಟಿ ಡೆವಲಪ್ ಆಗಿರುತ್ತೆ ಲಿವರ್ನಲ್ಲಿ, ಲಿವರ್ದು ಯಾವುದು ಇನ್ಫೆಕ್ಷನ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿರ್ಬೋದು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಈ ಲಿವರ್ನಲ್ಲಿ ಸರಿಯಾಗಿ ಒಂದು T4 T3 ಪ್ರಕ್ರಿಯೆ ನಡೆಯೋದಿಲ್ಲ, ಹಾಗಾಗಿ ಇದೊಂದಾಗುತ್ತೆ. ಇನ್ನೊಂದಂದ್ರೆ ಕೆಲವು ನ್ಯೂಟ್ರಿಯೆಂಟ್ಸ್ಗಳ ಕೊರತೆ, ಅದರಲ್ಲಿ ನಮ್ಗೆ ಜಿಂಕ್ ಇರ್ಬೋದು ಅಥವಾ ಸೆಲೆನಿಯಂ ಇರ್ಬೋದು. ನೀವು ಸಾಧಾರಣ ನೋಡ್ಬೋದು, ಕೂದಲು ಜಿಂಕ್ ಸಪ್ಲಿಮೆಂಟ್ಸ್ ಕೊಡ್ತಾರೆ.
ಈ ಸೆಲೆನಿಯಮ್, ಜಿಂಕ್ ಮತ್ತೆ ಅಯೋಡಿನ್ ಏನಿರುತ್ತೆ ಅಂತ ಹೇಳಿದ್ರೆ, ಇದು ನಮ್ಮ ದೇಹದಲ್ಲಿರುವಂತಹ T4 ನ ಲಿವರ್ ನಲ್ಲಿ ತಗೊಂಡು ಹೋಗ್ಬಿಟ್ಟು T3 ಆಗಿ ಕನ್ವರ್ಟ್ ಮಾಡುವಂತ ಕೆಪಾಸಿಟಿ ಇರುತ್ತೆ ಇದರಲ್ಲಿ. ಜೊತೆಗೆ ಇದು ನಮ್ಮ ಥೈರಾಯ್ಡ್ ಗ್ರಂಥಿಯಿಂದ ಈ T4 ಅನ್ನೋ ಹಾರ್ಮೋನ್ ಲಿವರಿಗೆ ಟ್ರಾನ್ಸ್ಪೋರ್ಟ್ ಆಗಬೇಕು ಅಂದ್ರೆ ಅದಕ್ಕೆ ಒಂದು ಥೈರಾಯ್ಡ್ ಬೈಂಡಿಂಗ್ ಪ್ರೋಟೀನ್ ಅಂತ ಇರುತ್ತೆ. ಆ ಪ್ರೋಟೀನ್ ಉತ್ಪಾದನೆ ಆಗಲಿಕ್ಕೂ ಕೂಡ ಈ ಕೋಫ್ಯಾಕ್ಟರ್ಸ್ ಅಂತ ಹೇಳಿದ್ರೆ ಈ ಜಿಂಕು, ಸೆಲೆನಿಯಂ ಮತ್ತೆ ಅಯೋಡಿನ್. ಸೊ ಇದು ನಾರ್ಮಲ್ ಆಗಿದ್ದಲ್ಲಿ ಮಾತ್ರ ಲಿವರಿಗೆ ಪಾಸೇಜ್ ಆಗುತ್ತೆ. ಸೊ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆ ಅನ್ಕೊಂಡು ಅದು ಸರಿ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ನೀವು ಈ ಥೈರಾಯ್ಡ್ medicines ಮೇಲಿನ ಅವಲಂಬನವನ್ನ ತೆಗೆದುಹಾಕಬಹುದು. ಎರಡನೇ ಒಂದು ಫ್ಯಾಕ್ಟರ್ ಅಂತ ಹೇಳಿದ್ರೆ ನಮ್ಮ ಒಂದು ಇಂಟೆಸ್ಟೈನಲ್ ಹೆಲ್ತ್, ನಮ್ಮ ಗಟ್ ಹೆಲ್ತ್ ಅಂತ ಹೇಳ್ತೀವಲ್ಲ ಅದು. ನೋಡಿ, ಒಂದು 10ರಿಂದ 20% ಅಷ್ಟು ಈ thyroid hormone T4 T3 convert ಆಗೋದು ನಮ್ಮ ಗಟ್ನಲ್ಲಿ, ಇಂಟೆಸ್ಟೈನ್ಸ್ ನಲ್ಲಿ. ಈ ಕೆಲವರಿಗೆ ಇಂಟೆಸ್ಟೈನ್ ಡಿಸ್ಬಯೋಸಿಸ್, ಸರಿಯಾದ ಬ್ಯಾಕ್ಟೀರಿಯಾಗಳು ಸರಿಯಾದ ಜಾಗದಲ್ಲಿ ಇಲ್ದಲೇ ಇದ್ರೆ, ಒಳ್ಳೆಯ ಬ್ಯಾಕ್ಟೀರಿಯಾಗಳು ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಇರುತ್ತೋ ಅದು ಸರಿಯಾಗಿ ಇಲ್ದಲೇ ಇದ್ರೆ ಕೂಡ ಈ T4 to T3 hormone conversions ಆಗೋದಿಲ್ಲ. ಸೊ ಅದನ್ನ ಫಸ್ಟ್ ಸರಿ ಮಾಡ್ಕೊಂಡು ನಿಮ್ಮ ಟ್ರೀಟ್ಮೆಂಟ್ ಕೊಡ್ತಾ ಬಂದಲ್ಲಿ ಈ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ತಾ ಬರ್ತವೆ. ಇನ್ನೂ ಒಂದು ಮೇಜರ್ ಆಗಿ ಒಂದು ಹೇಳ್ಬೇಕು ಅಂತ ಹೇಳಿದ್ರೆ ಸ್ಟ್ರೆಸ್ ಅಥವಾ ಟೆನ್ಷನ್, ಉದ್ವೇಗ, ತುಂಬಾ ಟೆನ್ಷನ್ ಆಗಿರುತ್ತೆ. ನೋಡಿ, ಟೆನ್ಷನ್ ಇದ್ದವರಲ್ಲಿ ಥೈರಾಯ್ಡ್ ಸಮಸ್ಯೆ ಜಾಸ್ತಿ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ ಆಕ್ಚುಲಿ ಇದು ನಮ್ಮ ಥೈರಾಯ್ಡ್ ನ ಬೈಂಡಿಂಗ್ ಆಗ್ಲಿಕ್ಕೆ ಬಿಡೋದಿಲ್ಲ, ನಮ್ಮ T4 ಮತ್ತು T3 convert ಆಗಿ ಬಿಡೋದಿಲ್ಲ, ಅದು ಈ ಎನ್ಸೈಮ್ ಆಕ್ಟಿವಿಟಿನ ಕಟ್ ಮಾಡಿಬಿಡುತ್ತೆ. ಹಾಗಾಗಿ ಈ ಸ್ಟ್ರೆಸ್ ಜಾಸ್ತಿ ಇದ್ದವರಲ್ಲೂ ಕೂಡ ಈ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ಸ್ಟ್ರೆಸ್ ಇರ್ಬೋದು ಅಥವಾ ನಮ್ಮ ಲಿವರ್ ಹೆಲ್ತ್ ಇರ್ಬೋದು ಅಥವಾ ನಮ್ಮ ಇಂಟೆಸ್ಟೈನಲ್ ಹೆಲ್ತ್ ಇರ್ಬೋದು, ಇದನ್ನ ಸರಿ ಮಾಡ್ಕೊಳ್ಳೋ ತನಕ ಈ ಒಂದು ಥೈರಾಯ್ಡ್ ಹಾರ್ಮೋನಿಗೆ ಸಂಪೂರ್ಣವಾದ ಮುಕ್ತಿ ಸಾಧ್ಯ ಇಲ್ಲ. ಸೊ ಇದನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಇವಾಗ ಹೇಳ್ತೀನಿ. ಈ T4 ನ T3 ನ ಸರಿಯಾಗಿ ಕನ್ವರ್ಟ್ ಆಗ್ಲಿಕ್ಕೆ ಕೆಲವು ಪೌಷ್ಟಿಕಾಂಶಗಳು ಬಹಳ ಮಹತ್ವದ ಪಾತ್ರ ನಿರ್ವಹಿಸ್ತವೆ. ಅದರಲ್ಲಿ ಮೊದಲನೇದಾಗಿ ಜಿಂಕ್. ಜಿಂಕ್ ಅನ್ನೋ ಒಂದು ಖನಿಜ ಏನಿದೆ ನಮ್ಮ ಲಿವರ್ ನಲ್ಲಿ T4 ನ T3 conversion ಮಾಡ್ಲಿಕ್ಕೆ ತುಂಬಾ ಸಹಾಯವನ್ನು ಮಾಡುವಂತ ಒಂದು ಖನಿಜ. ಈ ಜಿಂಕ್ ನ ಅಂಶ ಪೌಷ್ಟಿಕ ಏನು ಖನಿಜ ನಮ್ಮ ದೇಹದಲ್ಲಿ ಯಥೇಚ್ಛವಾಗಿ ಇದ್ದರೆ ಈ ಒಂದು ಕನ್ವರ್ಷನ್ ಅಲ್ಲಿ ಅಷ್ಟೊಂದು ಪ್ರಾಬ್ಲಮ್ ಆಗೋದಿಲ್ಲ. ಸಾಧಾರಣವಾಗಿ ಲೇಡೀಸ್ ನಲ್ಲಿ ಒಂದು ದಿವಸಕ್ಕೆ 8 mg ಅಷ್ಟು ಈ ಜಿಂಕ್ ನ ಅವಶ್ಯಕತೆ ತುಂಬಾ ಇದೆ. ಈ ಜಿಂಕ್ ಕೆಲವು ಫುಡ್ಸ್ ನಲ್ಲಿ ಆಹಾರದಲ್ಲಿ ನಾವು ಸೇವಿಸ್ಕೊಳ್ಬಹುದು. ಅದ್ರಲ್ಲಿ ಏನು ಅಂತ ಹೇಳಿದ್ರೆ ಈ ಕೆಲವು ಬೀಜಗಳು, ಈ ಮಸ್ಟರ್ಡ್ ಸೀಡ್ಸ್ ಇರ್ಬೋದು ಅಥವಾ ಈ ಪಂಪ್ಕಿನ್ ಸೀಡ್ಸ್ ಇರ್ಬೋದು ಅಥವಾ ಫ್ಲಾಕ್ಸ್ ಸೀಡ್ಸ್ ಅಗಸೆ ಬೀಜ ಇರ್ಬೋದು ಅಥವಾ ವಾಲ್ನಟ್ಸ್ ಇರ್ಬೋದು, ಬಾದಾಮಿ ಇರ್ಬೋದು, ಇದರಲ್ಲೆಲ್ಲ ಯಥೇಚ್ಛವಾಗಿ ಜಿಂಕ್ ನ ಪ್ರಮಾಣ ಜಾಸ್ತಿ ಇರುತ್ತೆ. ಮತ್ತೆ ಕೆಲವು ಸೀ ಫುಡ್ಸ್ ನಲ್ಲೂ ಕೂಡ ಈ ಜಿಂಕ್ ಜಾಸ್ತಿ ಇರುತ್ತೆ. ಸೊ ಜಿಂಕ್ ನ ಆದಷ್ಟು ಸೇವನೆ ಅಥವಾ ಈ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ತುಂಬಾ ಥೈರಾಯ್ಡ್ ಪ್ರಾಬ್ಲಮ್ ಇದರಲ್ಲಿ ಜಿಂಕ್ ಸಪ್ಲಿಮೆಂಟ್ಸ್ ನೇ ತಗೊಳ್ಳೋದ್ರಿಂದ ಕೂಡ ಈ ಥೈರಾಯ್ಡ್ ನ ಸಂಪೂರ್ಣವಾಗಿ ಗುಣಪಡಿಸಬಹುದು ಅಂತ ಕೂಡ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಎರಡನೇದಾಗಿ ಸೆಲೆನಿಯಂ. ಮಹಿಳೆಯರಲ್ಲಿ ಸಾಧಾರಣವಾಗಿ ಬೇಕಾಗಿರುವಂತದ್ದು ಈ ಸೆಲೆನಿಯಂ. ಯಾಕಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಹಾರ್ಮೋನ್ಗಳ ಜೊತೆ ಅದು ಇಂಟರಾಕ್ಷನ್ ಮಾಡ್ಲಿಕ್ಕೆ ತುಂಬಾ ಸಹಾಯವನ್ನ ಮಾಡುತ್ತೆ ಈ ಸೆಲೆನಿಯಂ. ಮತ್ತು ಈ ಮುಟ್ಟು ರೆಗ್ಯುಲೇಷನ್ ಇದ್ದವರಲ್ಲಿ, ಈ ಪ್ರಾಬ್ಲಮ್ಸ್ ಇದ್ದವರಲ್ಲೂ ಕೂಡ ಈ ಸೆಲೆನಿಯಂ ತುಂಬಾ ಸಹಾಯವನ್ನ ಮಾಡುತ್ತೆ. ಯಾಕಂತ ಹೇಳಿದ್ರೆ ಈ ಸೆಲೆನಿಯಂ ಅನ್ನೋದು ಕೂಡ ಒಂದು ಮುಖ್ಯ ಒಂದು ಖನಿಜ ಬೇಕಾಗಿರೋದು ನಮ್ಮ T4 T3 ಕನ್ವರ್ಷನ್ಗೆ. ಜಾಸ್ತಿ ಇದು ಈ ಸೀ ಫುಡ್ಸ್ ಅಂತ ಹೇಳಿದ್ರೆ ಈಗ ಮೀನುಗಳಲ್ಲಿ ಅಥವಾ ಸೀ ವೀಡ್ಸ್ ನಲ್ಲಿ ಅಥವಾ ಎಗ್ಸ್ ನಲ್ಲಿ, ಮೊಟ್ಟೆಗಳಲ್ಲಿ ಜಾಸ್ತಿ ಸಿಗುತ್ತೆ. ವೆಜಿಟೇರಿಯನ್ಸ್ ಬೇಕು ಅಂತ ಹೇಳಿದ್ರೆ ಈ ಸೆಲೆನಿಯಂ ಅಂಶ ಹೇರಳವಾಗಿ ಬಸಳೆ ಸೊಪ್ಪಿನಲ್ಲಿ ಇರುತ್ತೆ. ಆಕ್ಚುಲಿ ಬಸಳೆ ಸೊಪ್ಪು ಅಂತ ಹೇಳಿದ ತಕ್ಷಣ ಈ ಥೈರಾಯ್ಡ್ನವರು ಸ್ವಲ್ಪ ಹೆದರೋದು ಸಹಜ. ಆದ್ರೆ ಈ ಬಸಳೆ ಸೊಪ್ಪನ್ನ ಚೆನ್ನಾಗಿ ಬೇಯಿಸ್ಬಿಟ್ಟು ಅದಕ್ಕೆ ಇದು ಮಾಡ್ಕೊಂಡು ಸೇವಿಸ್ತಾ ಬರೋದ್ರಿಂದ ಈ ಸೆಲೆನಿಯಂನ ಅಂಶ ನಮ್ಮ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಹಾಗಾಗಿ T4 to T3 conversion levels ಜಾಸ್ತಿ ಆಗ್ತಾ ಬರುತ್ತೆ. ಸೊ ಈ ಒಂದು ಎರಡು ಖನಿಜ ತುಂಬಾ ಮುಖ್ಯವಾಗಿದೆ. ಇನ್ನು ಸುಮಾರು ಇದೆ ಆಕ್ಚುಲಿ. ಅದರಲ್ಲಿ ಏನಂದ್ರೆ ಇನ್ನೊಂದು ವೈಟಮಿನ್ ಡಿ. ನಿಮಗೆಲ್ಲ ಗೊತ್ತಿರಂಗೆ ವೈಟಮಿನ್ ಡಿಗೂ ಮತ್ತು ಥೈರಾಯ್ಡ್ಗೂ ಡೈರೆಕ್ಟ್ ರಿಲೇಷನ್ ಇದೆ. ವೈಟಮಿನ್ ಡಿ ಯಥೇಚ್ಛವಾಗಿ ನಮ್ಮ ದೇಹದಲ್ಲಿ ಇರಬೇಕು. ಆಕ್ಚುಲಿ ನಾರ್ಮಲ್ ರೇಂಜ್ ಅಂತ ಹೇಳಿದ್ರೆ ಒಂದು 40ರಿಂದ ಒಂದು 90 ತನಕ ಇರುವಂತ ರೇಂಜ್ ನಲ್ಲಿ ನಾವು ಮೇಂಟೈನ್ ಮಾಡಿದ್ರೆ, ಒಂದು 50 ರೇಂಜ್ ಅಲ್ಲಿ ಮೇಂಟೈನ್ ಮಾಡಿದ್ರೆ ಈ ವೈಟಮಿನ್ ಡಿ ನಮ್ಮ ದೇಹದಲ್ಲಿ ಈ ಥೈರಾಯ್ಡ್ ಸಮಸ್ಯೆಗಳು ಅಷ್ಟಾಗಿ ಕಂಡು ಬರೋದಿಲ್ಲ. ಆದ್ರೆ ಸಾಮಾನ್ಯವಾಗಿ ನೋಡಿ, ಥೈರಾಯ್ಡ್ ಸಮಸ್ಯೆ ಇದ್ದವರಲ್ಲಿ ವೈಟಮಿನ್ ಡಿ ಕೊರತೆ ಸಾಧಾರಣವಾಗಿ ಇದ್ದೇ ಇರುತ್ತೆ. ಅವ್ರು ಬರೀ 20, 30 ಅಥವಾ 10 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಅಷ್ಟು ಲೋ ಲೆವೆಲ್ಸ್ ಅಲ್ಲಿ ಈ ವೈಟಮಿನ್ ಡಿ ಇರುತ್ತೆ. ಸೊ ಈ ವೈಟಮಿನ್ ಡಿ ಸಪ್ಲಿಮೆಂಟ್ ಆಗಿ ತಗೋಬಹುದು, ಒಳ್ಳೆ ಸನ್ಲೈಟ್ ಗೆ ಎಕ್ಸ್ಪೋಸ್ ಮಾಡ್ಕೊಂಡು ಕೂಡ ತಗೋಬಹುದು, ಒಳ್ಳೆ ಆಹಾರಗಳಲ್ಲೂ ಕೂಡ ಇದು ವಿಟಮಿನ್ ಡಿ ಯಥೇಚ್ಛವಾಗಿ ಸಿಗುತ್ತೆ. ಅದು ನೀವು ಸಾಧ್ಯವಾದ್ರೆ ನೀವು ಗೂಗಲ್ ನೋಡ್ಬಿಟ್ಟು ಯಾವ್ಯಾವ ಫುಡ್ಸ್ ನಲ್ಲಿ ಯಥೇಚ್ಛವಾಗಿ ವೈಟಮಿನ್ ಡಿ ಇದೆ ಅದನ್ನ ನೋಡ್ಕೊಂಡು ತಿಳ್ಕೊಂಡು ಅದನ್ನ ಸೇವಿಸ್ತಾ ಬರೋದ್ರಿಂದ ಈ ವೈಟಮಿನ್ ಡಿ ಪ್ರಮಾಣ ಜಾಸ್ತಿ ಆಗುತ್ತೆ. T4 to T3 conversions develop ಆಗುತ್ತೆ, ನಾರ್ಮಲ್ ಆಗುತ್ತೆ. ನೋಡಿ, ಈಗ ಒಮೆಗಾ 3 ಇರ್ಬೋದು ಅಥವಾ ಇನೋಸಿಟಾಲ್ ಅಂತ ಇನ್ನೊಂದು ಇರ್ಬೋದು, ಇದು ಕೂಡ ಸುಮಾರು ಬೇರೆ ಬೇರೆ ಅಯೋಡಿನ್ ಇರ್ಬೋದು, ಈ ತರ ಎಲ್ಲ ಸುಮಾರು ಖನಿಜಗಳು ಅಥವಾ ಸುಮಾರು ಪೌಷ್ಟಿಕಾಂಶಗಳು ಕೂಡ ಈ ನಮ್ಮ ಒಂದು ಥೈರಾಯ್ಡ್ ಸಮಸ್ಯೆಗೆ ಹೊರಬರಲಿಕ್ಕೆ ತುಂಬಾ ಸಹಾಯವನ್ನ ಮಾಡುತ್ತೆ. ಆದ್ರೆ ಈ ಎಲ್ಲಾ ಒಂದು ಫುಡ್ಸ್ ಗಳನ್ನ ತಗೊಂಡ್ಬಿಟ್ಟು ನಿಮ್ಮ ಒಂದು ಇದನ್ನ ಸರಿ ಮಾಡ್ಕೋಬಹುದು. ಅದು ಇದು ಸಪ್ಲಿಮೆಂಟ್ ಮೂಲಕ ತಗೋಬಹುದು. ಕೇವಲ T4 ಹಾರ್ಮೋನ್ನೇ ಕಂಟಿನ್ಯೂಸ್ ಆಗಿ ತಗೊಳ್ತಾ ಇದ್ರೆ ನೀವು ಕೇವಲ ಅದನ್ನ ಒಂದು ನೆಗೆಟಿವ್ ಫೀಡ್ಬ್ಯಾಕ್ ಮೆಕಾನಿಸಮ್ ನ ಅದನ್ನ ನಾವು ಇದು ಮಾಡ್ತೀವಿ. ಅಂದ್ರೆ ಹೇಳಿದ್ರೆ ನೀವು ಹಾರ್ಮೋನ್ ನ ಹೊರಗಡೆಯಿಂದ ತಗೊಳ್ತಾ ಇದ್ದಾಗ ನಮ್ಮ ಥೈರಾಯ್ಡ್ ಹಾರ್ಮೋನ್ ನಾನು ಯಾಕೆ ಉತ್ಪಾದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ಬಿಡುತ್ತೆ. ಮತ್ತೆ ನೀವು ಆ ಟ್ಯಾಬ್ಲೆಟ್ ನ ಲೈಫ್ ಲಾಂಗ್ ತಗೊಳ್ಳೋಂಗೆ ಅದ್ರ ಮೇಲೆ ಕಂಪ್ಲೀಟ್ಲಿ ಡಿಪೆಂಡ್ ಆಗಿ ಅದನ್ನ ದಾಸರಾಗಿ ಹೋಗ್ಬಿಡ್ತೀರಾ. ಹಾಗಾಗಿ ನೀವು ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ನೀವು ಥೈರಾಯ್ಡ್ ಬಂದಾಗಲೇ ಕೂಡ ಎಚ್ಚೆತ್ಕೊಂಡು ಈ ಒಂದು ಟಿಪ್ಸ್ ನ ಫಾಲೋ ಮಾಡೋದ್ರಲ್ಲಿ ಡೆಫಿನೆಟ್ ಆಗಿ ಥೈರಾಯ್ಡ್ ಸಮಸ್ಯೆ ಹೊರಡಬಹುದು. ಇನ್ನೊಂದು ಬಹಳ ಮುಖ್ಯವಾಗಿ ನಾನು ಇಲ್ಲಿ ಹೇಳ್ಬೇಕು ಅಂತ ಇದೆ ಅಂತ ಹೇಳಿದ್ರೆ ಆಂಟಿಬಾಡೀಸ್ ಅಥವಾ ಆಟೋ ಇಮ್ಯೂನ್ ಡಿಸಾರ್ಡರ್ಸ್. ನಮ್ಮ ದೇಹದಲ್ಲಿ ಉಂಟಾಗುವಂತ ಆಂಟಿಬಾಡೀಸ್ ಇಂದಾನೆ ಸುಮಾರು ಜನಗಳಿಗೆ ಒಂದು 50-60% ಆಫ್ the thyroid cases ಅಲ್ಲಿ ಆಂಟಿಬಾಡೀಸ್ ಇದ್ದೇ ಇರುತ್ತೆ. ಅದರಲ್ಲಿ ಎರಡು ಆಂಟಿಬಾಡೀಸ್ ಅಂತ ಹೇಳಿದ್ರೆ ಆಂಟಿ TPO, ನಾನು ಮುಂಚೆನೆ ಹೇಳ್ದಂಗೆ ಒಂದು ಎನ್ಸೈಮ್ ಥೈರೋಪರಾಕ್ಸಿಡೇಸ್ ಅನ್ನೋ ಒಂದು ಎನ್ಸೈಮ್ ನ ಅಗನೆಸ್ಟ್ ಆಗಿ ವರ್ಕ್ ಮಾಡುವಂತ ಆಂಟಿ TPO ಅಂತ ಒಂದು ಎನ್ಸೈಮು ನಮ್ಮ ದೇಹದಲ್ಲಿ ಹೇರಳವಾಗಿ ಇದ್ದಲ್ಲಿ ಇದು ಪ್ರಾಬ್ಲಮ್ ಆಗುತ್ತೆ. ಈ ಆಂಟಿಬಾಡೀಸ್ ಯಾಕೆ ಜಾಸ್ತಿ ಆಗುತ್ತೆ ಅಂದ್ರೆ ಇದೇ ಒಂದು ಪೌಷ್ಟಿಕಾಂಶಗಳ ಕೊರತೆಯಿಂದ, ಜಿಂಕೋ ಸೆಲೆನಿಯಮೋ ಅಯೋಡಿನೋ ಕೊರತೆ ಉಂಟಾದಾಗ ಈ ಆಂಟಿಬಾಡೀಸ್ಗಳು ಜಾಸ್ತಿ ಆಗುತ್ತೆ. ಇನ್ನೊಂದು ಆಂಟಿ ಥೈರೋಗ್ಲೋಬುಲಿನ್ ಅಂತ ಹೇಳಿದ್ರೆ ನಾನು ಹೇಳ್ದಂಗೆ ಈ ನಮ್ಮ ಥೈರಾಯ್ಡ್ ಇಂದ ನಮ್ಮ ಹಾರ್ಮೋನು ನಮ್ಮ ಲಿವರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಥೈರಾಯ್ಡ್ ಬೈಂಡಿಂಗ್ ಗ್ಲೋಬುಲಿನ್ ಅಂತ ಇರುತ್ತೆ, ಒಂದು ಪ್ರೋಟೀನ್, ಅದಕ್ಕೆ ಬೈಂಡ್ ಆಗ್ಬಿಟ್ಟು ನಮ್ಮ ಥೈರಾಯ್ಡ್ ಇಂದ ನಮ್ಮ ಲಿವರಿಗೆ ಈ ಥೈರಾಯ್ಡ್ ಹಾರ್ಮೋನ್ ಟ್ರಾನ್ಸ್ಫರ್ ಆಗುತ್ತೆ, T4 transfer ಆಗುತ್ತೆ. ಅದೇ ಅದರಲ್ಲಿ ಪ್ರಾಬ್ಲಮ್ ಆಗೋದ್ರಿಂದ ಈ ಒಂದು ಆಂಟಿಬಾಡೀಸ್ ಡೆವಲಪ್ ಆಗೋದ್ರಿಂದ ಆ ಬೈಂಡಿಂಗ್ ಪ್ರೋಟೀನ್ಗೆ ಅದು ಅಟ್ಯಾಕ್ ಮಾಡ್ಬಿಟ್ಟು ಆ ಟ್ರಾನ್ಸ್ಪೋರ್ಟ್ ಆಗುವಂತ ಒಂದು ಮೆಕಾನಿಸಮ್ನೇ ಹಾಳು ಮಾಡ್ಬಿಡುತ್ತೆ. ಸೊ ಹಾಗಾಗಿ ಥೈರಾಯ್ಡ್ ಸಮಸ್ಯೆ ಇದ್ದವರು ಈ ಆಂಟಿ TPO ಮತ್ತು ಆಂಟಿ TG, anti thyroglobulin ಈ ಎರಡು ಟೆಸ್ಟ್ಗಳನ್ನ ಮಾಡಿಸ್ಕೊಂಡು ಅವರ ದೇಹದಲ್ಲಿ ಯಾವ್ದಾದ್ರು ಆಂಟಿಬಾಡೀಸ್ ಇದೆಯಾ ನೋಡ್ಕೊಳ್ಳಿ. ನಾರ್ಮಲಿ ಎನಿ ಕನ್ವೆನ್ಷನಲ್ medicine ಡಾಕ್ಟರ್ಗೆ ಹೋದಾಗ ಆಂಟಿಬಾಡೀಸ್ ಟೆಸ್ಟ್ ಮಾಡ್ಬಿಟ್ಟಾಗ ಇದಕ್ಕೇನು ಟ್ರೀಟ್ಮೆಂಟ್ ಇಲ್ಲ, ಇದನ್ನ ಸರಿ ಮಾಡೋಕ್ಕಾಗಲ್ಲ, ನೀವು ಥೈರಾಯ್ಡ್ ಹಾರ್ಮೋನ್ ತಗೊಳ್ಳೇಬೇಕು ಅಂತ ಹೇಳ್ಬಿಡ್ತಾರೆ. ಆದ್ರೆ ಯಾರೇ ನಿಮಗೆ ಆ ಥರ ಹೇಳಿದ್ರು ಅದು ತಪ್ಪು ಮಾಹಿತಿ. ಯಾಕಂತ ಹೇಳಿದ್ರೆ ಸಂಪೂರ್ಣವಾಗಿ ಈ ಥೈರಾಯ್ಡ್ ಆಂಟಿಬಾಡೀಸ್ ನ ನಮ್ಮ ದೇಹದಿಂದ ಸಂಪೂರ್ಣವಾಗಿ ತೆಗೆದಬಹುದು. ನನ್ನ ಅಂತ ಕ್ಲಿನಿಕಲ್ ಪ್ರಾಕ್ಟೀಸ್ ಅಲ್ಲಂತೂ ನಮ್ಮ ದೇಹವನ್ನ ಆಂಟಿಬಾಡೀಸ್ ಇಂದ ಸಂಪೂರ್ಣವಾಗಿ ವಾಶ್ ಔಟ್ ಮಾಡಿ, ಕ್ಲೀನ್ ಮಾಡಿ ಮಾಡುವಂತ ಹಲವಾರು ಚಿಕಿತ್ಸಾ ಪದ್ಧತಿಗಳಿವೆ. ಅದನ್ನ ಸರಿಯಾಗಿ ತಿಳ್ಕೊಂಡು ಮಾಡೋದ್ರಿಂದ, ಸರಿಯಾದ ಆಹಾರ ಕ್ರಮದಿಂದ ನೀವು ತಗೊಳ್ತಾ ಇರುವಂತ ಥೈರಾಯ್ಡ್ ಹಾರ್ಮೋನ್ ಅನ್ನ ಕಂಪ್ಲೀಟ್ ಸ್ಟಾಪ್ ಆಗ್ಬೋದು. ಸರಿಯಾಗಿ ಕಾರಣವನ್ನು ತಿಳ್ಕೊಂಡು ಚಿಕಿತ್ಸೆಯನ್ನ ಕೊಟ್ರೆ ಸಂಪೂರ್ಣವಾಗಿ ಗುಣವಾಗುತ್ತೆ. ಹಾಗಾಗಿ ಇದೇ ತರ ಸೈಂಟಿಫಿಕ್ ವಿಡಿಯೋ ಒಂದಿಗೆ ಮತ್ತೊಂದು ನಿಮ್ಮನ್ನ ಭೇಟಿ ಆಗ್ತೇನೆ. ಈ ಟಾಪಿಕ್ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.